ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ಒಳ್ಳೆ ತುಂಬ ಆರೋಗ್ಯಕರವಾದ ಮತ್ತು ರುಚಿಕರವಾದ ಒಂದು ವಡೆ, ಸಿಂಪಲಾಗಿ ಮನೇಲಿ ಏನು ಐಟಮ್ ಇದೆ, ಕಡಲೆಬೇಳೆ ಇದೆಯಾ, ಈರುಳ್ಳಿ ಇದೆಯಾ, ಹಸಿಮೆಣ್ಸಿನ್ಕಾಯಿ ಇದೆಯಾ, ಕರಿಬೇವಿನ ಸೊಪ್ಪು ಯಾವ್ದಾದ್ರು ಮೂಲೆಯಲ್ಲಿ ಇದೆಯಾ ನೋಡಿ, ಅಷ್ಟೇ ರೀ, ಇನ್ನೇನು ಬೇಕಾಗಿಲ್ಲ. ಅಷ್ಟರಲ್ಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ಅದಕ್ಕಿಂತ ಮುಂಚೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ. ಅದಕ್ಕೆ ಮೊದಲನೇದಾಗಿ ಕಡಲೆಬೇಳೆ ಅದನ್ನು ನೆನೆಸಿಟ್ಕೊಂಡಿದ್ದೀನಿ, ಒಂದು ಅರ್ಧ kg ನೆನೆಸಿಟ್ಕೊಂಡಿರೋದನ್ನು ಒಂದು 2 ಅವರ್ ನೆನೆಸಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ರುಬ್ಬಿ ಈಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸಲ ರುಬ್ಕೊಂಡಿದ್ದೀನಿ ಅದನ್ನು ನಾನು. ಒಂದು ಸಲ ಅಂದರೆ ಒಂದೇ ಇದಕ್ಕೆ ಜಾಸ್ತಿ ಆಗಿಬಿಡುತ್ತೆ ಅಂತ ನೋಡಿ ಯಾವ ಥರ ರುಬ್ಕೊಂಡಿದ್ದೀನಿ ಅಂತ. ಈಗ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಏನು ಬೇಡ ರೀ, ಜಸ್ಟ್ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಜಾಸ್ತಿ ಹಾಕ್ರಿ, ತುಂಬ ಟೇಸ್ಟ್ ಕೊಡುತ್ತೆ. ಹಾಕಿದ್ರೆ ಹಾಕ್ಬೋದು, ಇನ್ನೇನು ಬೇಡ ರೀ. ಯಾವುದೇ ಶುಂಠಿ ಬೆಳ್ಳುಳ್ಳಿ ಏನು ಬೇಡ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ರೀ. ಎಂಥ ಕೊತ್ತಂಬರಿನೂ ಬೇಡ ರೀ. ಈಗಿನ ರೇಟಲ್ಲಿ ಯಾರು ರೀ ಹಾಕ್ತಾರೆ ಕೊತ್ತಂಬರಿನ? ತಲೆನೇ ಕೆಡಿಸ್ಕೋಬೇಡಿ. ಇಷ್ಟರಲ್ಲಿ ಹಾಕ್ತಾಯಿರಿ, ಮಾಡ್ತಾಯಿರಿ, ತಿಂತಾಯಿರಿ, ಹಂಗೆ ನೋಡ್ತಾಯಿರಿ, ತಿನ್ನಬೇಕು ಅಂತ ಅನ್ನಿಸ್ತಾ ಇರಬೇಕು ನಿಮಗೆ. ನೋಡಿರಿ, ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ಬೋದು ನೀವು ಇಲ್ಲಿ. ಅದಕ್ಕೆ ಒಂದೇ ಒಂಚೂರು ಜೀರಿಗೆ ಹಾಕ್ಕೊಳ್ಳಿ ಅಷ್ಟೇ, ಯಾಕಂದರೆ ಜೀರಿಗೆ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ರೀ. ಅದಕ್ಕೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಯಾಕಂದರೆ ಎಣ್ಣೆಲಿ ಕರೆದಿರ್ತೀವಲ್ವ, ಆಯಿಲು ಹೆಲ್ತಿಗೆ ಒಳ್ಳೇದಲ್ಲ ಅಷ್ಟು ಆರೋಗ್ಯಕ್ಕೆ, ಅದಕ್ಕೋಸ್ಕರ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಹಿಟ್ಟು ಎಷ್ಟು ಅದ್ಭುತವಾಗಿ ಕಾಣ್ತಾಯಿದೆ. ಇವಾಗ ಚಿಕ್ಕ ಚಿಕ್ಕ ಉಂಡೆಯಾಗಿ ತೊಗೊಂಡು ಒಂದು ಪೇಪರ್ ಮೇಲೆ ಸುಲಭಕ್ಕೆ ತಟ್ಕೊಳ್ತೀನಿ ನೋಡಿರಿ ಹೆಂಗೆ ತಟ್ಟಿದ್ದೀನಿ ಅಂತ. ಇದನ್ನು ಇವಾಗ ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ನೋಡ್ಬೋದು ಇಲ್ಲಿ ನೀವು. ಕಾದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದೊಂದೇ ವಡೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ತಟ್ಟಿರೋದನ್ನು. ಕಾದ ಮೇಲೆ ಹಾಕೋಬೇಕು ನೀವು, ಮುಂಚೆನೇ ಹಾಕೊಂಬಿಟ್ರೆ ಅದು ಹಿಟ್ಟೆಲ್ಲ ಇದಾಗ್ಬಿಡುತ್ತೆ ರೀ, ಹಾಕೋಬಾರ್ದು. ನೋಡಬೇಕು ಸ್ವಲ್ಪ ಕಾದಿದೆಯಾ ಇಲ್ವೇ ಅಂತ ಎಣ್ಣೆ. ಈಗ ಕಮ್ಮಿ ಉರಿ ಮಾಡ್ಕೊಳ್ಳಿ. ಸೊ ಹಿಟ್ಟು ವಡೆ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನೋಡಿ ಹೆಂಗೆ ಮಗ್ಚಾಕೋತಾ ಇದ್ದೀನಿ. ಇವಾಗ ತಿರುಗಿಸಿ ಬೇಯಿಸ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ. ಅದೇ ಬೇಕು ಇದೇ ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲಿ ಕಡಲೆಬೇಳೆ ಇಲ್ವಾ, ಇನ್ನೊಂದು ಸಲ ಇದು ಬೇರೆ ಥರನೂ ತೋರಿಸ್ಕೊಡ್ತೀನಿ. ಕಡಲೆಬೇಳೆ ಇಲ್ಲ ಅಂದ್ರೂ ಈ ಕಡಲೆಬೇಳೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಮ್ಮೂರ ಕಡೆ ಎಲ್ಲ ನಾವು ಇದು ಅಲಸಂಡೆ ಕಾಳು ಅಂತಾರೆ, ಇಲ್ಲಿ ತಡ್ನಿ ಕಾಳು ಅಂತೀವಿ ನಾವು. ಅದನ್ನು ವಡೆ ಕಲ್ಲಲ್ಲಿ ಬೀಸ್ಬಿಟ್ಟು ಮಾಡ್ತಾಯಿದ್ವಿ, ಎಷ್ಟು ರುಚಿ ಬರೋದು ಗೊತ್ತಾ? ಅದು ಕಲ್ಲಲ್ಲಿ ರುಬ್ಬಿ ಮಾಡಿದ್ರೇ ಟೇಸ್ಟು ರೀ. ಬಟ್ ಏನು ಮಾಡ್ತೀರಾ, ಸಿಟೀಲಿ ಕಲ್ಲೆಲ್ಲಿ ಹುಡ್ಕೋಕ್ಕಾಗುತ್ತೆ. ಅದಕ್ಕೆ ಈಗ ಮಿಕ್ಸಿಲೇ ಸಿಂಪಲಾಗಿ ಮಾಡ್ಕೋಬೋದು. ನೋಡ್ತಾ ಇದ್ರಲ್ಲ ಏನು ಅದ್ಭುತವಾಗಿ ಬಂದಿದೆ ವಡೆ ಅಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು.